ಜೀನಿ ಕಂಪನಿಯ ಮಾಲೀಕ ದಿಲೀಪ್ ವಿರುದ್ಧ ಎಫ್ಐಆರ್ ದಾಖಲಾಗಿಸಿದ ನಂತರ ನೊಂದ ಸಂತ್ರಸ್ತೆ ಮೇಘನಾ ಅವರ ಮನೆಗೆ ಕೆಪಿಸಿಸಿ ರಾಜ್ಯ ಸಂಚಾಲಕರು ಹಾಗೂ ಆದಿಜಾಂಬವ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷರಾದ ವಿಶ್ವನಾಥ್ ಅವರು ಭೇಟಿ ನೀಡಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಶ್ವನಾಥ್ ಅವರು, ಇನ್ನು ಎರಡು ಮೂರು ದಿನಗಳಲ್ಲಿ ಜೀನಿ ಮಾಲೀಕರಾದ ದಿಲೀಪ್ ಅವರನ್ನು ಬಂಧಿಸದಿದ್ದರೆ ನಾವು ಬೀದಿಗಿಳಿದು ತೀವ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಸಿದರು.
ಇವರು ನೀವು ಫೈಟ್ ಮಾಡ್ಬೇಕಮ್ಮ, ಅರ್ಥ ಆಯ್ತಾ?
ಫೈಟ್ ಮಾಡ್ತೀವಿ ಸರ್.
ನೋಡಮ್ಮ, ನಾನು ಹೇಳೋದು ಕೇಳು ಮೇಘನಾ, ನಾವು ದಿನ ಬೆಳಗ್ಗೆ ಆದರೆ ಈ ಥರದವು ನೋಡ್ತೀವಿ, ಅರ್ಥ ಆಯ್ತಾ? ಎಫ್ ಐ ಆರ್ ಆಗೋವರೆಗೂ ಜೊತೆಗಿರ್ತಾರೆ. ಎಫ್ ಐ ಆರ್ ಆದಮೇಲೆ ಅವ್ರು ಬಂದರು, ಇವ್ರು ಬಂದರು, ಅದು ಮಾಡಿದ್ರು, ಇದು ಮಾಡಿದ್ರು, ದುಡ್ಡು ಕೊಟ್ಟರು ಅಂತೇಳಿ ಹೀಗಾಗಿ ಹೋರಾಟಗಾರರಿಗೂ ಬೆಲೆ ಇರಲ್ಲ, ಅರ್ಥ ಆಯ್ತಾ?
ಬೇಜಾರಾಗೋಗುತ್ತೆ.
ಹಂಗಾಗಿ ನಾವೇಳೋದು ಹೇಳೋದಂದ್ರೆ, ನಿನಗೆ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ, ಅರ್ಥ ಆಯ್ತಾ, ಆತ ಉಪಾಧ್ಯಕ್ಷ ಅಲ್ಲ, ಅವ್ನು ಚೀಫ್ ಮಿನಿಸ್ಟ್ರು ಮಗ ಆಗಿರಲಿ, ನ್ಯಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋ ಕಾನೂನು ಭಿಕ್ಷೆ ಬೇಡನ್ಗೂ ಅದೇ ಕಾನೂನು, ಪ್ರಧಾನಮಂತ್ರಿಗೂ ಅದೇ ಕಾನೂನು, ಅರ್ಥ ಆಯ್ತೇನಮ್ಮ? ಇಲ್ಲಿ ಯಾರಿಗೂ ಏನು ಎದುರೋ ಅವಶ್ಯಕತೆ ಇಲ್ಲ, ಎದುರು ಬೇಡ, ಅರ್ಥ ಆಯ್ತಾ? ನಿನಗೆ ಅವಮಾನ ಆಗೈತೆ, ನಿನಗೆ ಅಗೌರವವಾಗಿ ನಡ್ಕೊಂಡವನೇ ಅಂತ ಹೇಳ್ಬಿಟ್ಟು ನೀನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಯಾ, ಅರ್ಥ ಆಯ್ತಾ? ನೀನು ಕಂಪ್ಲೇಂಟ್ ಕೊಟ್ಟಿರೋದು ಕಾನೂನಾತ್ಮಕ ಒಳಗೈತೆ, ಅರ್ಥ ಆಯ್ತಾ? ಹಂಗಾಗಿ ನೀನು ಫೈಟ್ ಮಾಡು, ನಿಮ್ಮ ಹಿಂದೆ ನಾವಿರ್ತೀವಿ, ಅರ್ಥ ಆಯ್ತಾ? ಆಮೇಲೆ ಮಹಿಳಾ ಆಯೋಗಕ್ಕೆ ಮಾತಾಡೋಣ, ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡೋಣ, ಅರ್ಥ ಆಯ್ತಾನಮ್ಮ? ಎಲ್ಲ ಕಡೆನೂ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡೋಣ, ಆಯಿತಾ? ನೀನೇನು ಎದ್ರಕ್ಕೆ ಹೋಗ್ಬೇಡ, ಯಾರೇ ಬಂದರೆ ಎದುರಿಸ್ತ್ರೂ ನೀನು ಧೈರ್ಯ ಕೆಡಬೇಡ, ಅರ್ಥ ಆಯ್ತಾ? ನೀನು ಧೈರ್ಯವಾಗಿರು. ನಿನ್ನಿಂದ ಅವನೇನು ದಿಲೀಪ್ ಕುಮಾರ್ ಇದ್ದಾನಲ್ಲ, ಮುಂದೆ ಯಾರಿಗೂ ಅನ್ಯಾಯ ಮಾಡಿದಿರಂಗೆ, ಈ ದೌರ್ಜನ್ಯಗಳು ಮಾಡಿದಿರಂಗೆ ತಡೆ ಹಿಡಿಯೋಣ. ಸಮಾಜಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಾವು ಒಳ್ಳೇದು ಮಾಡಬೇಕು. Because ನಾವು ಯಾರೂ ಇಲ್ಲಿ ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ಹುಟ್ಬಿಟ್ಟಿದೀವಿ ಅಲ್ಲೇನಮ್ಮ? ನೀನು ಈ ಜಾತಿಯಾಗ ಹುಟ್ಟಬೇಕು, ಅವ್ನು ಆ ಜಾತಿಯಾಗ ಹುಟ್ಟಬೇಕು ಅಂತ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಾ? ಕೊಟ್ಟಿಲ್ಲ, ಹುಟ್ಟಿದೀವಿ. ಈಗ ನಾವು ದಲಿತರಾಗಿ ಹುಟ್ಟಿದೀವಿ ಅನ್ನೋ ಕಾರಣಕ್ಕೆ ಎಲ್ಲ ದೌರ್ಜನ್ಯಗಳ್ನು ನಾವು ಸಹಿಸ್ಕೊಬೇಕು ಅನ್ನೋದು ಎಲ್ಲೂ ಬರ್ದಿಲ್ಲ ಅಲ್ವಾ? ಸೊ ಈಗ ಇನ್ಸಿಡೆಂಟ್ ಆಗ್ಬಿಟ್ಟೈತೆ, ಈ ಥರ ಕೇಸ್ಗಳು ಆದಾಗೇನೆ ಒಬ್ಬರು ಮುಖವಾಡಗಳು ಬಯಲಿಗೆ ಬರೋದು, ಅರ್ಥ ಆಯ್ತಾ? ಈಗ ಬಂದೈತೆ, ಈಗ ನ್ಯಾಯ ಕೊಡಿಸೋ ನಿಟ್ಟಲ್ಲಿ ನಾವೆಲ್ಲ ಹೋರಾಟ ಮಾಡೋಣ, ಅರ್ಥ ಆಯ್ತಾ? ಮುಂದಕ್ಕೆ ನಿನಗೆ ಆಗಿರೋ ಗತಿನೇ ಬೇರೆ ಹೆಣ್ಮಕ್ಳಿಗೆ ಆಗ್ದಿರಂಗೆ ಮುಂದಕ್ಕೆ ನಾವು ನೋಡ್ಕೊಳ್ಳೋಣ, ಅರ್ಥ ಆಯ್ತಾ?
ಹೌದು ಸರ್, ಕರೆಕ್ಟು.
ಅಷ್ಟು ಮಾಡೋಣ, ಏನಪ್ಪ?
ನೀವು ಹೇಳಿದ್ದು ಕರೆಕ್ಟ್ ಅಷ್ಟೆ.
ಹಂಗೆ ಮಾಡಿ ಮುಂದಕ್ಕೆ.
ಮೊದಲನೇದಾಗಿ ತಮಗೆಲ್ರಿಗೂ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇರೋರಿಗೆ ನನ್ನ ಮೊದಲನೇದಾಗಿ ವಂದನೆಯನ್ನು ನಾನು ಅರ್ಪಿಸ್ತೀನಿ. ಈ ಪತ್ರಿಕಾಗೋಷ್ಠಿ ಮುಖಾಂತರ ಈ ಅನ್ಯಾಯಕ್ಕೆ ಒಳಗಾಗಿರುವಂಥ ಹೆಣ್ಮಗಳೇನಿದ್ದಾಳೆ ಮೇಘನಾ ಅನ್ನೋ ಹುಡುಗಿ ವಿಚಾರವಾಗಿ ಈ ಪೊಲೀಸ್ ಇಲಾಖೆ ಏನೂ ಕ್ರಮ ಕೈಗೊಳ್ತಾ ಇರೋದನ್ನ ನಾನು ಆದಿಜಾಂಬವ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷನಾಗಿ ಅದನ್ನ ತೀವ್ರವಾಗಿ ಖಂಡಿಸ್ತೀನಿ. ಮೊದಲನೇದಾಗಿ ಇಪ್ಪತ್ನಾಲ್ಕನೇ ತಾರೀಕು ಮೇಘನಾ ಅನ್ನೋ ಒಂದು ಹುಡುಗಿ ಹೆಣ್ಮಗಳು ಜೀನಿ ಕಂಪನಿಯ ಪ್ರೊಪ್ರೈಟರ್ ದಿಲೀಪ್ ಕುಮಾರ್ ಅನ್ನೋರ್ ವಿರುದ್ಧ ದೈಹಿಕವಾಗಿ ಆಕೆ ಮೇಲೆ ದೌರ್ಜನ್ಯ ಮಾಡಿ, ಜಾತಿ ನಿಂದನೆ ಮಾಡಿ, ದೌರ್ಜನ್ಯ ಎಸಗಿದಾನೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು, ಇವತ್ವರೆಗೂ ಆತ ಇಪ್ಪತ್ತೆಂಟನೇ ತಾರೀಕು ಇವತ್ತು, ಇವತ್ವರೆಗೂ ಆತ ರಾಜಾರೋಷವಾಗಿ ಹೋರಾಡ್ಕೊಂಡು ಓಡಾಡ್ಕೊಂಡು ಅದೇ ದೌರ್ಜನ್ಯಗಳನ್ನ ಅಲ್ಲಿರೋ ಎಂಪ್ಲಾಯಿಗಳ ಹತ್ರ ಮಾಡ್ಕೊಂಡು ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾನೆ. ಇದನ್ನ ಇವಾಗ್ಲವರೆಗೂ ಎಸ್ ಪಿ ಅವರಾಗ್ಲಿ, ಡಿ ಒ ಎಸ್ ಪಿ ಅವರಾಗ್ಲಿ ಯಾರು ಸೀರಿಯಸ್ ಆಗಿ ತಗೊಂಡಿಲ್ಲ. ಯಾಕಂದ್ರೆ ಆಕೆ ದಲಿತ ಹೆಣ್ಮಗಳು ಅನ್ನೋ ಒಂದೇ ಒಂದ್ ಕಾರಣದಿಂದ ಸೂಕ್ಷ್ಮವಾಗಿ ತಗೊಂಡು ಆಕೆ ಆಕೆ ಹೆಣ್ಮಗಳಿಗೆ ಆ ಒಂದು ನ್ಯಾಯ ಕೊಡ್ಸಿ, ಆಕೆ ಆತನಿಗೆ ದಿಲೀಪ್ ಕುಮಾರ್ಗೆ ಈ ಜೀನಿ ಕಂಪನಿ ಮಾಲೀಕ ಏನಿದ್ದಾನೆ ನಾನು ಅಂತ ಮೆರಿತಾನಲ್ಲ ದುರಾತ್ಮ, ಅವನಿಗೆ ದಯಮಾಡಿ ಶಿಕ್ಷೆ ಗುರಿಪಡಿಸಿ ಗಡಿಪಾರ್ ಮಾಡಿ ಅವನ್ನ. ಅವನು ಇಲ್ಲಿರೋ ಲಾಯಕ್ಕಲ್ಲ, ಆತ ಮಲೇಷ್ಯಾದೋಗಿರ್ಲಿ, ಅವನ ಹತ್ರ ದುಡ್ಡು ಐತಲ್ಲ, ದುಡ್ಡಿನ ದರ್ಪ ಅಲ್ಲೋಗಿ ತೋರಿಸ್ಲಿ, ಅಲ್ಲಿ ಇಲ್ಲಿರೋ ದುಡ್ಡನ್ನ ಅಲ್ಲಿ ಹೋಗಿ ಖರ್ಚು ಮಾಡ್ಲಿ, ಅವ್ನು ಇಲ್ಲಿರೋ ಲಾಯಕ್ಕಲ್ಲ ಅಂತೇಳಿ ಈ ಮೀಡಿಯಾ ಮುಖಾಂತರ ನಾನು ಹಂಗಾಗಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ಆ ನಿಮ್ಗೇನ್ ಮನವಿ ಮಾಡ್ಕೋತೀನಿ ಅಂದ್ರೆ, ಸನ್ಮಾನ್ಯ ಗೃಹ ಸಚಿವರೇ, ಮತ್ತೆ ಸಹಕಾರ ಸಚಿವರೇ, ಮತ್ತೆ ಮಹಿಳಾ ಆಯೋಗದ ರಾಜ್ಯ ಏನು ಚೇರ್ಮನ್ ಇದ್ದೀರಾ, ಆಯೋಗದ ಚೇರ್ಮನ್ ನಾಗಲಕ್ಷ್ಮಿ ಮೇಡಮ್ ಅವರೇ, ದಯವಿಟ್ಟು ಈ ವಿಚಾರನ ಸೀರಿಯಸ್ ಆಗಿ ತಗೊಳ್ಳಿ. ಈ ಸಣ್ಣದ್ರಲ್ಲೇ ಆ ಹೆಣ್ಮಗಳಿಗೆ ಅತ್ಯಾಚಾರ ಆಗೋದ್ನ ಆಕೆಯ ಒಂದು ಸಮಯ ಪ್ರಜ್ಞೆಯಿಂದ ತಪ್ಪಿಸ್ಕೊಂಡಿದ್ದಾಳೆ. ಇನ್ ಮುಂದೆ ಯಾವುದೇ ರೀತಿಯಾದ ಅನಾಹುತಗಳಾಗ್ಬಾರ್ದು. ದಯವಿಟ್ಟು ಇದ್ರ ಈ ವಿಚಾರವಾಗಿ ತಾವು ನಿಷ್ಠೆಯಿಂದ ವರ್ಕ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ತಮ್ಗೆ ನಾನು ಒಂದ್ ಎರಡ್ ಮೂರ್ ದಿನ, ಇನ್ಸಿಡೆಂಟ್ ಆಗಿ ಮೂರ್ನಾಲ್ಕು ದಿನ ಆಗೈತೆ, ಇನ್ನ ಒಂದ್ ಮೂರ್ನಾಲ್ಕು ದಿನ ತಗೊಳ್ಳಿ ಟೈಮು, ದಯವಿಟ್ಟು ಆತನ ಅರೆಸ್ಟ್ ಮಾಡಿ, ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಕ್ ಸಾಧ್ಯನ ಅದನ್ನ ಮಾಡಿ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿ ಕರೆದಿರೋ ತಮ್ಗೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಈ ಪ್ರೆಸ್ ಮೀಟ್ ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಸಂಬಳ ಕೊಡೋದು ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಳಿ. ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅವೆಲ್ಲ ಕಾಮನ್ ಆನ್ಸರ್ ರೀ, ಅರ್ಥ ಆಯ್ತಾ? ನಮ್ಮನೆ ಹೆಣ್ಮಕ್ಳಿಗೆ ಆಗ್ಬಿಟ್ರೆ ನಾವ್ ಯಾರು ಸುಮ್ನೆ ಇರಲ್ಲ ಕಣ್ರಿ. ಹಂಗಾಗಿ ಪ್ರತಿ ಒಂದ್ ಕೆಲ್ಸನೂ ನಮ್ದು ಅಂತ ಹೇಳ್ಬಿಟ್ಟು ಮಾಡಿ ದಯವಿಟ್ಟು. D S P, circle inspector, S P ಅವರು ಇನ್ಕ್ಲೂಡಿಂಗ್, ಅರ್ಥ ಆಯ್ತಾ? ಇಲ್ಲಿ ಯಾ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಲ್ಲಿ ಯಾರು ದೊಡ್ಡರಲ್ಲ, ಎಲ್ರು ಈಕ್ವಲೆಂಟೆ. ಭಿಕ್ಷೆ ಬೇಡೋನ್ಗೂ ಒಂದೇ ಓಟ್ ಇರೋದು, ಪ್ರಧಾನ ಮಂತ್ರಿಗೂ ಒಂದೇ ಓಟ್ ಇರೋದು. ಹಂಗಾಗಿ ದಯಮಾಡಿ ನೀವು ಸೇವಕರು ಅನ್ನೋದನ್ನ ಮರಿಬೇಡಿ. ಪೊಲೀಸ್ ಇಲಾಖೆ is the servant, ಅರ್ಥ ಆಯ್ತಾ? ನೀವು ಸರ್ವಿಸ್ ಕೊಡೋಕೆ ನಮ್ಮ ತೆರಿಗೆ ದುಡ್ಡಲ್ಲಿ ನಿಮ್ಗೆ ಸಂಬಳ ಕೊಡೋದು. ದಯಮಾಡಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಸಾಲ್ದಿದ್ಕೆ ಈ ತುಮಕೂರು ಜಿಲ್ಲೆಯಲ್ಲಿ ಮೂರ್ ಜನ ಮಿನಿಸ್ಟ್ರು, ಪರಮೇಶ್ವರ್ ಸಾಹೇಬ್ರು, ಈ ನಮ್ ರಾಜಣ್ಣ ಸಾಹೇಬ್ರು, ಇಬ್ರು ಇಬ್ರು ಮಿನಿಸ್ಟ್ರು. ಜಯಚಂದ್ರ ಅವ್ರು ಮಾಜಿ ಮಿನಿಸ್ಟ್ರು, ಅಲ್ಲಿ ಪ್ರೆಸೆಂಟ್ ಮಿನಿಸ್ಟರ್ ಅಲ್ಲ ಅಲ್ವಾ? ಹಂಗಾಗಿ ದಯಮಾಡಿ ಇಬ್ರು ಮಿನಿಸ್ಟರ್ ಇದ್ದೀರಾ, ಪೊಲೀಸ್ ಇಲಾಖೆ ನಿಮ್ ಕೈಯಲ್ಲೈತೆ ಪರಮೇಶ್ವರ್ ಸಾಹೇಬ್ರೆ. ದಲಿತರಿಗೆ ಅನ್ಯಾಯಗಳ ಮೇಲೆ ಅನ್ಯಾಯ, ದೌರ್ಜನ್ಯದ ಮೇಲೆ ದೌರ್ಜನ್ಯ ನಡೀತಾ ಇದೆ. ಹಂಗಾಗಿ ತಾವು ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ಈ ಜೀನಿ ಏನ್ ದಿಲೀಪ್ ಕುಮಾರ್ ಇದ್ದಾನೆ ಅವನ್ನ ಅರೆಸ್ಟ್ ಮಾಡಿಸಿ. ಅವ್ನ್ ಹೇಳ್ಕೊಂಡ್ ತಿರುಗ್ತಾನಂತೆ, ಪೊಲೀಸ್ ಇಲಾಖೆ ನಂದು, ದುಡ್ಡು ಕೊಟ್ಟು ಇಟ್ಕೊಂಡಿದೀನಿ, ಯಾರು ನನ್ನೇನು ಮಾಡಕ್ಕಾಗಲ್ಲ ಅಂತ ಅಸಡ್ಡೆ ಉತ್ತರಗಳು ಕೊಡ್ತಾನೆ ದಿಲೀಪ್ ಕುಮಾರ್ ಅನ್ನೋನು. ನೋಡಿ, ಅವನ್ ಮೇಲೆ ಒಂದು ಗಂಭೀರವಾದಂತ ಎಫ್ ಐ ಆರ್ ಆಗಿದೆ, ಸುದ್ದಿ ಹರಿದಾಡ್ತಾ ಇದೆ. ಆತ ಸೆಲ್ಫ್ ವಿಡಿಯೋ ಮಾಡ್ತಾನೆ, ನಾನ್ ಹಂಗೆ, ನಾನ್ ಹಿಂಗೆ, ನಾನು ಅಷ್ಟು ದುಡ್ಡು ಕೊಡ್ತೀನಿ, ನಾನು ಅಷ್ಟು ಡೊನೇಷನ್ ಮಾಡ್ ಡೊನೇಷನ್ ಕೊಡ್ತೀನಿ, ಆ ಹತ್ತು ಲಕ್ಷ ಕೊಟ್ರೆ ನನ್ಗೆ ಅಂತ ಹುಡುಗಿ ಬರ್ತಾಳೆ, ಇಂಥ ಹುಡುಗಿ ಬರ್ತಾಳೆ ಅಂತ ಒಂದ್ ಹೆಣ್ ಕುಮಾರ್, ನಿನಗಿದು ನಾವು ಕೊಡ್ತಾರೋ ವಾರ್ನಿಂಗ್, ಅರ್ಥ ಆಯ್ತಾ? ನೀನು ಈ ತರ ಅಸಡ್ಡೆ ಮಾತುಗಳನ್ನೆಲ್ಲ ಇಲ್ಲಿಟ್ಕೊಂಬೇಡ, ಅರ್ಥ ಆಯ್ತಾ? ಪೊಲೀಸ್ ಇಲಾಖೆಗೆ ನಾವ್ ಏನ್ ಕೇಳ್ಕೊಳಕ್ ಇಷ್ಟಪಡ್ತೀವಿ ಅಂದ್ರೆ, ಮೊದಲನೇದಾಗಿ ದಯವಿಟ್ಟು ಈತನ ಗಡೀಪಾರ್ ಮಾಡಿ, ಈತನ ಮೊದ್ಲು ಗಡೀಪಾರ್ ಮಾಡಿ, ಮತ್ತೆ ಆತನ ಅರೆಸ್ಟ್ ಮಾಡಿ. Is not an V I P. V I ಪಿಗಳೇ ಜೈಲ್ಗೆ ಹೋಗಿದ್ದಾರೆ ಭಾರತ ದೇಶದಲ್ಲಿ, ಅದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಜೈಲ್ ನೋಡವ್ರೆ, ಯಾಕಂದ್ರೆ ಅವ್ರು ತಪ್ಪು ಮಾಡಿದ್ರು. ಅವ್ರಿಗಿಂತ ದೊಡ್ಡವನಲ್ಲ ಈ ದಿಲೀಪ್ ಕುಮಾರ್. ಆತ ಒಂದು ಜೀನಿ ಅನ್ನೋ ಒಂದು ಪ್ರಾಡಕ್ಟ್ ಇಟ್ಕೊಂಡು ಆತನ ಸೆಲ್ಫ್ ವಿಡಿಯೋದಲ್ಲಿ ನಾವೆಲ್ಲ ನೋಡಿದೀವಿ, ನಾನು ಹಂಗ್ ಮಾಡ್ಬಿಟ್ಟಿದೀನಿ, ಅವ್ರಿಗೆ ಹತ್ತು ಲಕ್ಷ ಕೊಟ್ಬಿಟ್ಟಿದೀನಿ, ಇವ್ರಿಗೆ ಐದ್ ಲಕ್ಷ ಕೊಟ್ಬಿಟ್ಟಿದೀನಿ, ಅದು ಇದು ಅಂತ ದುಡ್ಡಿನ ದರ್ಪ ತೋರಿಸ್ತಾ ಇದ್ದಾನೆ. ಮೊದ್ಲನೇದಾಗಿ ಸೊಮೊಟೊ ಕೇಸ್ ದಾಖಲೆ ಮಾಡ್ಕೊಂಡು ಪೊಲೀಸ್ ಇಲಾಖೆ ಆತನ I T verification ಮಾಡ್ಬೇಕು, ಆತನ ಆಸ್ತಿ ಪರಿಶೀಲನೆ ಮಾಡ್ಬೇಕು, ಆತನ ದೌರ್ಜನ್ಯಗಳನ್ನ ನೀವು ದಯಮಾಡಿ ಇನ್ವೆಸ್ಟಿಗೇಟ್ ಮಾಡಿ ದಲಿತ ಹೆಣ್ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನೋಡಿ, ದಯವಿಟ್ಟು ಪೊಲೀಸ್ ಇಲಾಖೆ ನಂಬ್ಕೊಂಡು ಸಮಾಜ ಇದೆ, ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ. ಈ ಡಿ ಒ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದ್ರೆ ಡಿ ಒ ಎಸ್ ಪಿ ಅಸಡ್ಡೆಯಾಗಿ ಮಾತಾಡ್ತಾರೆ. ಎಸ್ ಪಿ ಅವ್ರು ದಯಮಾಡಿ ಅದನ್ನ ಪರಿಶೀಲನೆ ಮಾಡಿ. ಅವ್ರು ಏನೇ ಕೆಲಸದಲ್ಲಿ ಇರ್ಲಿ, ಆ ಕೆಲಸದಲ್ಲಿ ಇದ್ದೀನಿ ಈ ಕೆಲಸದಲ್ಲಿ ಇದ್ದೀನಿ ಅನ್ನೋದಲ್ಲ, ಕೆಲಸ ಮಾಡೋದಕ್ಕೆ ನಿಮ್ಗೆ ಸರ್ಕಾರ ಸಂಬಳತಾನೆ. ದಯಮಾಡಿ ಮಹಿಳಾ ಆಯೋಗದ ಅಧ್ಯಕ್ಷರು, very dynamic chairman Nagalakshmi madam ಅವರೇ, ದಯವಿಟ್ಟು ತಮ್ಗೆ ಈ ವಿಡಿಯೋ ತಲುಪಿಸ್ತೀವಿ. ಈ ವಿಡಿಯೋ ಮುಖಾಂತರ ತಾವು ಸೊಮೊಟೊ ಕೇಸ್ ದಾಖಲೆ ಮಾಡ್ಕೊಂಡು ಜೀನಿ ಕಂಪನಿಯ ಮಾಲೀಕ ಏನ್ ದಿಲೀಪ್ ಕುಮಾರ್ ಇದ್ದಾನೆ, ಅವನ್ ಮೇಲೆ, ಹೆಣ್ಮಗಳ ಮೇಲೆ ಅಷ್ಟು ಅಸಭ್ಯವಾಗಿ ಮಾತಾಡ್ತಾನೆ. ಯಾವುದೇ ಹೆಣ್ಮಗ್ಳ ಮೇಲೆ ಆದ್ರೂ ಆತರ ಮಾತಾಡೋದು ತಪ್ಪು. Because this is not Malaysia, ಇದು ಭಾರತ, ಕರ್ನಾಟಕ. ನಾವು ಹೆಣ್ಮಕ್ಳಿಗೆ ತಾಯಿ ದೇವ್ರು ಸ್ಥಾನ ಕೊಟ್ಟಿದೀವಿ ಇಲ್ಲಿ. ಅಂತ ಹೆಣ್ಮಕ್ಳ ಮೇಲೆ ಈತ ಆ ನಾನು ಹತ್ತು ಲಕ್ಷಕ್ಕೆ ಕೊಂಡ್ಕಂತೀನಿ, ಹತ್ತು ಲಕ್ಷಕ್ಕೆ ಇನ್ನ ಚೆನ್ನಾಗಿರೋಳ್ ಬರ್ತಾಳೆ ನೀವು ಅಂದ್ರೆ ಅವ್ನ ಮಾತಿನ ಅರ್ಥ ಏನು? ನಾನ್ ಮಾಡ್ಬಾರ್ದಾಗಿತ್ತು, ಇಂಥ ಚೆನ್ನಾಗಿಲ್ದೋಳ್ನ ದುಡ್ಡು ಕೊಟ್ಟು ಮಾಡ್ಬೇಕಾಗಿತ್ತು ಅನ್ನೋ ಒಂದು ಮನೋಭಾವ. ದಯಮಾಡಿ ನಾಗಲಕ್ಷ್ಮಿ ಮೇಡಮ್ ಇದನ್ನ ತಾವು ಗಂಭೀರವಾಗಿ ತಗೊಳ್ಳಿ. ತಾವೊಬ್ರು ಡೈನಮಿಕ್ ಚೇರ್ಮನ್ ಇದ್ದೀರಾ, ಮಿನಿಸ್ಟರ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಎಷ್ಟೋ ಉಪಯೋಗಗಳನ್ನ ನಿಮ್ಮಿಂದ ಪಡ್ಕೊಂಡಿದ್ದಾರೆ. ಈ ಹೆಣ್ಮಕ್ಳಿಗೂ ಉಪಯೋಗ ಆಗ್ಲಿ. ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಮ್ಮ ಪ್ರೆಸ್ನವ್ರ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಆ ಹೆಣ್ಮಗ್ಳಿಗೆ ನ್ಯಾಯ ಕೊಡ್ಸಿ. ಇನ್ ಮುಂದಕ್ಕೆ ಯಾರಿಗೂ ಈ ರೀತಿಯಾದ ಅವಮಾನಗಳು ಅದು ಹೆಣ್ಣು ಕುಲಕ್ಕೆ ಆಗ್ಲೇಬಾರ್ದು. ನಾವೆಲ್ಲ ಏನಿದೀವಿ, ನಾವೆಲ್ಲ ಹೆಣ್ಣಿಂದ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಬೇಕು. ಆಮೇಲೆ ಆ ದಿಲೀಪ್ ಕುಮಾರ್ಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗ್ಬೇಕು. ಆಮೇಲೆ ಅವನ ಹಿನ್ನೆಲೆ ಏನು ಅಂತ ನಾವು ಪೊಲೀಸ್ ಇಲಾಖೆ ತಗೊಬೇಕು. ಅವನ ಬಗ್ಗೆ ಏಯ್ಟಿ ಪರ್ಸೆಂಟ್ ರಾಂಗ್ ಒಪಿನಿಯನ್ ಇದೆ, ಅರ್ಥ ಆಯ್ತಾ? ಹಂಗಾಗಿ ಅವನ ಬಗ್ಗೆ ದಯಮಾಡಿ ಒಂದು ಒಂದು ತಂಡ ರಚನೆ ಮಾಡಿ ಅವನ ಬಗ್ಗೆ ತನಿಖೆ ಆಗ್ಬೇಕು, ಅವನ್ಗೆ ಶಿಕ್ಷೆ ಆಗ್ಬೇಕು. ನಾವು ಇನ್ನೊಂದ್ ಎರಡರಿಂದ ಮೂರ್ ದಿನ ಆ ನಿಮ್ಗೆ ಒಂದು ಕಾಲಾವಕಾಶ ಕೊಡ್ತೀವಿ. ದಯಮಾಡಿ ಪೊಲೀಸ್ ಇಲಾಖೆ ನಿಮ್ಮ ಗೌರವನ ಹೆಚ್ಚಿಸ್ಕೊಳ್ಳಿ, ಅವನ್ನ ಅರೆಸ್ಟ್ ಮಾಡಿ. ಇಲ್ಲ ಅಂದ್ರೆ ನಮ್ಮ ಸಂಘಟನೆ ಪರವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಬೀದಿಗಿಳಿದು ಈ ವಿಚಾರವಾಗಿ ಹೋರಾಟ ಮಾಡ್ತೀವಿ. ರತ್ನಸಂದ್ರ ಪಂಚಾಯತಿಯ ಉಪಾಧ್ಯಕ್ಷ and is not an big leader. ಏನೋ ಜೀನಿ ಅನ್ನೋ ಒಂದು ಕಂಪ್ನಿ ಇಟ್ಕೊಂಡು ಆತ ಅಲ್ಲಿರೋ ಲೋಕಲ್ ಹೆಣ್ಮಕ್ಳುಗಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಮಾಡ್ಕೊಂಡು ಇದೆಲ್ಲ ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈಗಿರೋ ಸಂದರ್ಭದಲ್ಲಿ ನೋಡಿ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಿನಿಸ್ಟ್ರು ಮಕ್ಳನ್ನೇ ಕಾನೂನು ಬಿಟ್ಟಿಲ್ಲ. ಮಿನಿಸ್ಟ್ರು ಮಕ್ಳು ಇವತ್ತು ಕಂಬಿ ಹಿಂದೆ ಕಂಬಿ ಎಣಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಮಾಡಿರೋ ಕರ್ಮ ಅವ್ರನ್ನ ಬಿಡಲ್ಲ. ಆಮೇಲೆ ಈ ದೇಶದ ಕಾನೂನು ಅಷ್ಟು ಚೆನ್ನಾಗಿದೆ. ಈಗಿರೋ ಟೈಮಲ್ಲಿ ಈತ ಏನು ಜೀನಿ ಸಂಸ್ಥಾಪಕ ಇದ್ದಾನೆ ದಿಲೀಪ್ ಕುಮಾರ್ ಅನ್ನೋನು, ಆತ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾನೆ ಸೆಲ್ಫ್ ವಿಡಿಯೋ ಮಾಡಿ, ಹತ್ತು ಲಕ್ಷ ಕೊಟ್ರೆ ಇದಕ್ಕಿನ್ನ ಚೆನ್ನಾಗಿರೋ ಹೆಣ್ಮಕ್ಳು ಬರ್ತಾಳೆ ಅಂತ ಹೇಳೋ ಒಂದು ಅಸಡ್ಡೆಯ ಮಾತಾಡ್ತಾನೆ. ಆತ ಎಷ್ಟು ಗೋಮುಖ ವ್ಯಾಘ್ರ ಆಮೇಲೆ ಕಾಮುಕ ಅನ್ನೋದು ಅವನ ಮಾತಲ್ಲೇ ಗೊತ್ತಾಗುತ್ತೆ. Because ಹತ್ತು ಲಕ್ಷ ಕೊಟ್ರೆ ನಿನಗಿಂತ ಚೆನ್ನಾಗಿರೋಳು ಬರ್ತಾಳೆ ಅಂತ ಹೇಳ್ತಾನೆ ಅಂದ್ರೆ ಆತ ಆ ಅನುಭವದಲ್ಲಿ ಇದ್ದಾನೆ ಅಂತ ಅರ್ಥ. ಆಮೇಲೆ ನಾವು ಭಾರತ ನಾಡು ಹೆಣ್ಣಿಗೆ ಒಂದು ಗೌರವ ಕೊಡ್ತೀವಿ. ಇದು ಭಾರತ ಅನ್ಸ್ಕೊಂಡೈತೆ, this is not Malaysia or Pattaya. ಅಲ್ಲಿ ಅದು ಸರ್ಕಾರದಿಂದನೇ ಅನುಮತಿ ಕೊಡಿಸಿ ನಡೆಸ್ತಾರೆ ವೇಶ್ಯಾವಾಟಿಕೆನ. ಬಟ್ ಭಾರತದಲ್ಲಿ ಆ ಸಂಸ್ಕೃತಿ ಇಲ್ಲ ಮಿಸ್ಟರ್ ದಿಲೀಪ್ ಕುಮಾರ್. ಸಾಂತ್ವನ ಹೇಳ್ಬೇಕು ಅನ್ನೋದು ಏನಿಲ್ಲ. ಈಗ ಬೇರೆ ಬೇರೆ ಸಂಘಟನೆಯವ್ರು ಬಂದಿದ್ದಾರೆ, ನಮ್ ಲೀಡರ್ಗಳೆಲ್ಲರೂ ಬಂದಿದ್ದಾರೆ, ಮಾತಾಡಿದ್ದಾರೆ. ನಮಗೂ ವಿಚಾರ ಲೇಟಾಗಿ ತಿಳಿತು. ವಿಚಾರ ತಿಳಿದ ತಕ್ಷಣ ನಾವು ಬಂದು ಅಟೆಂಡ್ ಮಾಡಿದೀವಿ, ಅರ್ಥ ಆಯ್ತಾ? ನಮ್ಗಳ ಉದ್ದೇಶ ಏನು ಅಂದ್ರೆ ಆ ಹೆಣ್ಮಗಳಿಗೆ ನ್ಯಾಯ ದೊರಕಬೇಕು.
ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳ ಯಾವ ರೀತಿ ನಿಂತ್ಕೊಂತೀರ?
ನೋಡಿ, ಇದು ಜಿನ್ಯಾನಿಟಿ ಇದ್ರೆ ದಿಲೀಪ್ ಕುಮಾರ್ಗೆ ಶಿಕ್ಷೆ ಆಗೋವರೆಗೂ ನಾವಿರ್ತೀವಿ. ದಿಲೀಪ್ ಕುಮಾರ್ ಏನ್ ಜೀನಿ ಕಂಪನಿಯ ಮಾಲೀಕ ಇದ್ದಾನಲ್ಲ, ಅವನಿಗೆ ಶಿಕ್ಷೆ ಕೊಡೋದ್ರಲ್ಲಿ ಕೊಡ್ಸೋದ್ರಲ್ಲಿ ನಾವೇ ಹೆಚ್ಚಿನ ಪಾತ್ರ ವಹಿಸಿ ಆತನಿಗೆ ಶಿಕ್ಷೆ ಆಗೋವರೆಗೂ ಆ ಹೆಣ್ಮಗಳಿಂದ ನಾವಿರ್ತೀವಿ.